ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿಗಳ ಕರ್ಮಕಾಂಡದ ಕುರಿತು ಪುರಸಭೆ ಸದಸ್ಯರಾದ ಪಾಂಡುರಂಗ್ ಕಣಸೆಯವರು ಗಂಭೀರ ಆರೋಪ ಮಾಡಿದ್ದಾರೆ. ನಾನು ಪುರಸಭೆ ಸದಸ್ಯನಾಗಿ 5 ವರ್ಷಕ್ಕೆ 2ರಿಂದ 3 ತಿಂಗಳು ಅಷ್ಟೇ ಕಡಿಮೆ ಇದೆ. ನನ್ನ ಅವಧಿಯಲ್ಲಿ ನನಗೆ ಚುನಾಯಿಸಿದ ವಾರ್ಡ್ ಜನರಿಗೆ ಯಾವ ರೀತಿ ಸೇವೆ ಮಾಡಿದ್ದೇನೆ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ಸ್ಪಷ್ಟಪಡಿಸಿದ್ದೇನೆ. ಭಾಲ್ಕಿ ಪಟ್ಟಣದ ಪುರಸಭೆ ಮುಖ್ಯಾಧಿಕಾರಿ ಭಾಲ್ಕಿ ಪಟ್ಟಣಕ್ಕೆ ನುಚ್ಚು ನೂರು ಮಾಡಿದ್ದಾರೆ. ಪುರಸಭೆ ಮುಖ್ಯಾಧಿಕಾರಿ ಸಂಗಮೇಶ್ ಕಾರ್ಬಾರಿ ಸೇವೆಗೆ ಬಂದ ದಿನದಿಂದ ಇಲ್ಲಿಯವರೆಗೆ ಯಾವುದೇ ರೀತಿ ಒಳ್ಳೆಯ ಕೆಲಸ ಆಗಿರೋದಿಲ್ಲ. ಪುರಸಭೆ ವ್ಯಾಪ್ತಿಯಲ್ಲಿ 2 ಲಕ್ಷ ಮೇಲ್ಪಟ್ಟ ವಸ್ತುಗಳನ್ನು ಖರೀದಿಸಬೇಕಾದರೆ ಅದನ್ನು ಟೆಂಡರ್ ಮುಖಾಂತರ ಖರೀದಿಸಬೇಕು ಎಂದು ಗಂಭೀರ ಆರೋಪ ಮಾಡುತ್ತಿದ್ದಾರೆ ಪಾಂಡುರಂಗ್ ಕಣಸೆ. ನನ್ನ ಅವಧಿಯಲ್ಲಿ ನನ್ನ ವಾರ್ಡ್ನ ಸಾರ್ವಜನಿಕರಿಗೆ ಕಸ ವಿಲೇವಾರಿ ಸ್ವಚ್ಛತೆಗಾಗಿ ಒಂದು ಮನೆಗೆ 2 ಬಕೆಟ್ ನೀಡುವಂತೆ ನಾನು 2 ಲಕ್ಷ ಅನುದಾನವನ್ನು ಇಟ್ಟಿರುತ್ತೇನೆ. ನಾನು ಮತ್ತು ಪುರಸಭೆ ಮುಖ್ಯಾಧಿಕಾರಿ ಇಬ್ಬರೂ ಸೇರಿಕೊಂಡು ಹೈದರಾಬಾದಿಗೆ ಹೋಗಿರುತ್ತೇವೆ. ಈ ಬಕೆಟ್ಗಳ ಮೊತ್ತವನ್ನು 90 ರೂಪಾಯಿಯಿಂದ 125 ಒಳಗಡೆ ಇರುತ್ತದೆ. ಹಾಗಾದರೆ 2 ಲಕ್ಷಕ್ಕೆ ಎಷ್ಟು ಬಕೆಟ್ ಬರಬಹುದು? ಪುರಸಭೆ ಮುಖ್ಯಾಧಿಕಾರಿಗಳಾದ ಸಂಗಮೇಶ್ ಕಾರ್ಬಾರಿಯವರು 200 ಬಕೆಟ್ಗಳನ್ನು ಖರೀದಿ ಮಾಡಿರುತ್ತಾರೆ. ಹಾಗಾದರೆ ಒಂದು ಬಕೆಟಿಗೆ 1,000 ರೂಪಾಯಿನ 2 ಲಕ್ಷ ರೂಪಾಯಿ ಬಕೆಟ್ಗಳಲ್ಲಿ ಇಷ್ಟು ದೊಡ್ಡ ಹಗರಣ ಮಾಡಿದ್ದಾರೆ ಎಂದರೆ ಬೇರೆ ಕಡೆಯಲ್ಲಿ ಎಷ್ಟು ಹಗರಣ ಮಾಡಿದ್ದಾರೆಂಬುದು ಯಾರಿಗೆ ಗೊತ್ತು? ಇನ್ನು ಮೇಲಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲಿಸಿ ಈ ಮುಖ್ಯ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಿ ಬಡವರಿಗೆ ಮತ್ತು ಸಾರ್ವಜನಿಕರಿಗೆ ನ್ಯಾಯ ಒದಗಿಸಬೇಕು. ಹಣ ಕೊಟ್ಟರೆ ಹೆಣ ಕೂಡ ಬಾಯಿ ತೆರೆದಂತೆ ಈ ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿಗಳ ಕಥೆಯಾಗಿದೆ. ಪುರಸಭೆಯ ಸರ್ವ ಸದಸ್ಯರ ಅನುಮತಿ ಮೇರೆಗೆ ಯಾವುದೇ ಕೆಲಸ ಮಾಡಬೇಕಾದರೆ ಪೋಸ್ಟಿಂಗ್ ರಿಸರ್ವೇಷನ್ ಮಾಡಿರುತ್ತಾರೆ. ಅದನ್ನು ಉಲ್ಲಂಘಿಸಿ ಇದೇ ಪುರಸಭೆ ಮುಖ್ಯಾಧಿಕಾರಿ ಒಬ್ಬರ ಹೆಸರಲ್ಲಿ ಹತ್ತತ್ತು ನೋಂದಣಿಯಾಗಿರುವುದು ಖಾತಾ ಸ್ಟೇಟ್ ಡಿಜಿಟಲ್ ಖಾತಾ ಇದೇ ಪುರಸಭೆ ಮುಖ್ಯಾಧಿಕಾರಿ ಮಾಡಿರುವುದು ಎಂದು ಗಂಭೀರ ಆರೋಪ ಮಾಡಿದ್ದಾರೆ ಪುರಸಭೆ ಸದಸ್ಯ ಪಾಂಡುರಂಗ್ ಕಣಸೆ. ಇನ್ನು ಪುರಸಭೆ ವಾಹನಿನಲ್ಲಿ ಪಾಂಡುರಂಗ್ ಕಣಸೆಯವರ ವಾರ್ಡಿನ ಸಾರ್ವಜನಿಕರಿಗೆ ವಿತರಣೆ ಮಾಡುವುದಕ್ಕೋಸ್ಕರ 200 ಬಕೆಟ್ಗಳನ್ನು ತಂದಿರುತ್ತಾರೆ. ಪುರಸಭೆ ವಾಹನ ಚಾಲಕ ಸಾರ್ವಜನಿಕರಿಗೆ ಹಂಚುವ ಬಕೆಟ್ಗಳನ್ನು ಹಂಚದೆ ಯಾರಿಗೂ ಹೇಳದೆ ಕೇಳದೆ ಕದ್ದು ಓಡಿ ಹೋಗಿರುವ ವಿಡಿಯೋ ದೃಶ್ಯದಲ್ಲಿ ನೋಡಬಹುದಾಗಿದೆ. ಅಷ್ಟರಲ್ಲಿ ಪುರಸಭೆ ಸದಸ್ಯ ಎಷ್ಟು ಜೋರಾಗಿ ಕರೆದರೂ ಕೇಳದೆ ಅಲ್ಲಿಂದ ಪ್ರಯಾಣ ಮಾಡಿರುತ್ತಾರೆ. ಪುರಸಭೆ ಅಧಿಕಾರಿ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ ಅಲ್ಲಿ ಸಿಬ್ಬಂದಿಯೂ ಕೂಡ ಯಾವ ಮಟ್ಟಕ್ಕೆ ಇದ್ದಾರೆ ಎಂಬುದು ಈ ವಿಡಿಯೋದಲ್ಲಿ ನೋಡಬಹುದು. ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಅಲ್ಲಿನ ಸಿಬ್ಬಂದಿಗಳ ನೋವನ್ನು ಮನಗಂಡು ನೊಂದು ಹೋಗಿದ್ದಾರೆ ಪಾಂಡುರಂಗ್ ಕನಸೆ. ನನ್ನ ವಾರ್ಡಿನಲ್ಲಿ ಹಲವಾರು ಕೆಲಸಗಳು ಕಳಪೆ ಮಟ್ಟದಲ್ಲಿ ಮಾಡಿರುತ್ತಾರೆ. ಎಲ್ಲ ಕೆಲಸದಲ್ಲೂ ಭ್ರಷ್ಟಾಚಾರ ಆಗಿದೆ. ನನ್ನ ವಾರ್ಡ್ನ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ಮಾಡದೇ ಇದ್ದಲ್ಲಿ ನಾನು ನನ್ನ ಪುರಸಭೆ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇನೆ ಎಂದು ಪಾಂಡುರಂಗ್ ಕನಸೆಯವರು ಮಾಧ್ಯಮಗಳ ಮೂಲಕ ತಮ್ಮ ನೋವನ್ನು ಮತ್ತು ಎಚ್ಚರಿಕೆಯನ್ನು ತೋಡಿಕೊಂಡಿದ್ದಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಸಂಡೇ ಅದ ಸರ್, ನಿಮ್ಮ ಮುಂದೆ ಗಾಡಿ ಬಂದೆ ಸರ್. ಎಲ್ಲಿ ನಡ್ದಿರಿ ಸರ್? ಎಲ್ಲಿ ನಡ್ದಿರಿ? ಓ ತಮ್ಯ, ಎಲ್ಲಿ ನಡ್ದಿರಿ? ಏ ಬಕೆಟ್ ಕೊಡೋದು.
ಹೋಗ್ಲಿ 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 ಸರ್, ತಗೊಂಡೋಗ್ಲಿ.
ಅವ್ರು ಓಡ್ಕೊಂಡು ಹೋಗಿ ಚಾಲು ಐತೆ ಸರ್. ನಾನು ಮತ್ತು ನಮ್ಮದು ಚೀಫ್ ಆಫೀಸರ್ ಏನಾರ ಅವ್ರು ಎನ್ವೈರ್ನ್ಮೆಂಟ್ ಇಂಜಿನಿಯರ್ ಇದ್ದರು. ನಾವು ಇಬ್ಬರು ಹೈದರಾಬಾದ್ ಹೋಗಿದ್ದೆವು. ಇವು ಬಕೆಟು ಆಗ 90 ರೂಪಾಯಿಗಿತ್ತು ಅಲ್ಲಿ, ಇದೇ ನೂತನ್ ಕಂಪನಿದು. ಮತ್ತು ಕುಂಡಗಳಿದ್ದು 30-40 ರೂಪಾಯಿ ಬಾರ್ಗೇನಿಂಗ್ ನಡೆದಿತ್ತು. ಅವ್ರು ಚೀಫ್ ಆಫೀಸರ್ ಅಂದರು, ಇನ್ನೂ 4 ಮಂದಿದದ, ನಾ ಒಮ್ಮೆ ಹೋಲ್ಸೇಲ್ ಆ ಕಂಪನಿದಿಂದೇ ತರಿಸ್ತೀನಂತ 2 ವರ್ಷ ಆಯ್ತು ಸತಾಸ್ಕೊಂಡು ಇವತ್ತು ಬಕೆಟ್ ಕಳ್ಸಿಕೊಟ್ಟಾರ. ನಂಬಲ್ಲಿ 200 ಬಕೆಟ್ ಬಂದ್ಯಾರ. ಆ್ಯಕ್ಚುಲಿ ಬರ್ಬೇಕು, ನಾನು ಬಕೆಟ್ ಬಂದರು 2000 ಬರಬೇಕು. 1000 100 ಬಿ ಹಿಡ್ದೆವು ತರದ ಟ್ರಾನ್ಸ್ಪೋರ್ಟೇಷನ್ ಅದು ಇದು ಹಿಡಿದು 2000 ಬರ್ಬೇಕು. ಇವ್ರು 200 ಅಂದ್ರೆ 1000 ಒಂದು ಬಕೆಟ್ ಯಾವ ಆಧಾರ ಮೇಲೆ ತರ್ಸ್ಯಾರ? ಅವು ಕುಂಡಗಳ್ರ 1000 ತರ್ಸ, ಅದರ ಕುಂಡಗಳ್ದು ಏನು ಒಂದು ಕುಂಡನೂ ಕಾಣಿಸಿಲ್ಲ. ಮತ್ತು ನಾವು ಈಗ ನಿಮ್ಮ ಮುಂದೆ ಬಂತು ಗಾಡಿ ಕೇಳ್ದೆವು, ದೋನ್ಶೆ ಅದ ಅಂದರು. ನಾವು ಮಾತಾಡಸ್ತಕ್ಕೆ ಅವ್ರು ಜೀಪ್ ತೊಗೊಂಡು ನಮ್ಮ ಮುಂದೆ ನಮ್ಮದು ಇಲ್ಲಿ ಏನರ ಒಂದು 50 ಜನ ಮತ್ತು ಎಲ್ಲ ಕಾಲೋನಿದವ್ರು ಸಂಡೇ ದಿನ ಕೊಡೋದಿತ್ತು. ಎಲ್ಲರಿಗೆ ಇನ್ಸಲ್ಟ್ ಮಾಡಿ ನಂದು ಮಾತು ಕೇಳಲ್ದೆ ನಿಮ್ಮ ಮುಂದೆ ಅವ್ರು ಹೋಗ್ಯಾರ. ಇದಕ್ಕೆ ನಾ ಏನಂತೀನಿ, ಇದು ನಂದಿಲ್ಲ, ನಮ್ಮದು ಈಗ ವಾರ್ಡಿಂದ ಅಪಮಾನ ಮಾಡಿ ಹೋಗ್ಯಾರ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಬಯಸ್ತೀನಿ.